Audio Jungle.
ಗರಿ ಗರಿಯಾದ ನಿಪ್ಪಟ್ಟು ರೆಡಿ. ಬಿಸಿಯಾಗಿ ಹಂಗೆ ಇದ್ದಾವೆ ಇವಾಗ ಹಾಕಿರೋದು.
Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಪ್ಪಟ್ಟು ಮಾಡೋಣ ಅಂತ ಹಂಗೆ ಸ್ವಲ್ಪ ಔಟ್ಸೈಡು ಕೂಡ ಹೋಗೋದಿದೆ ಇವತ್ತು. ಔಟ್ಸೈಡ್ ಹೋಗಿ ಓಡಾಡಿಕೊಂಡು ಓಡಾಡ್ಕೊಂಡು ಮೀನ್ಸ್ ಸ್ವಲ್ಪ ಕೆಲಸಗಳಿದ್ದಾವೆ ಔಟ್ಸೈಡು. ಈಗ ಶ್ರೀಮಂತ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿರೋ ಕೆಲಸಗಳು ಒಂದು ಸ್ವಲ್ಪ ಇದ್ದಾವೆ. ಹೋಗಬಾರ್ದು ಅಂದ್ಕೊಂಡ್ರು ಔಟ್ಸೈಡು ಎನಿವೇ ಹೋಗಲೇಬೇಕಾಗತ್ತೆ, ಬಟ್ ಹುಷಾರಾಗಿ ಹೋಗಿ ಬರಬೇಕು. ಅದಕ್ಕೆ ನನಗೆ ಇನ್ನೊಂದು ಏನಾದರೂ ನಿಪ್ಪಟ್ಟು ಆ ಥರ ಕುರ್ಕುಲು ತಿಂಡಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸುಮ್ಮನೆ ಔಟ್ಸೈಡಲ್ಲೆಲ್ಲ ಯಾಕೆ ಅವರು ಯಾವ ಥರ ಎಣ್ಣೆ ಹಾಕಿ ಮಾಡಿರ್ತಾರೋ, ಆಮೇಲಿಂದ ಅವ್ರು ಹೇಗೆ ಮಾಡಿರ್ತಾರೋ ನಮಗೆ ಗೊತ್ತಿಲ್ಲ ಅಲ್ವಾ. ಸೊ ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ನಾನು ಅಕ್ಕಿ ಹಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು, ಖಾರ ಅದನ್ನೆಲ್ಲ ಹಾಕಿಬಿಟ್ಟು ನಾನೇ ಪ್ರಿಪೇರ್ ಮಾಡಿಕೊಡ್ತಾಯಿದ್ದೀನಿ. ಸೊ ನನಗೆ ಗೊತ್ತಾಗಲಿಲ್ಲ, ಏನಾದರೂ ಡೌಟ್ ಇದೆ ಅಂತ ಹೇಳಿದ್ರೆ ನಾನು ಯೂಟ್ಯೂಬ್ ನೋಡಿಕೊಂಡೇ ಮಾಡ್ಕೊತೀನಿ. ಯಾವುದೂ ಅಷ್ಟೇ ಅಡುಗೆ ನಾನು ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ ನೋಡ್ತೀನಿ. ಬೇರೆ ಔಟ್ಸೈಡಿಂದ ಎಲ್ಲ ತಿನ್ನೋದಾಗಿರ್ಬೋದು, ತರಿಸೋದಾಗಿರ್ಬೋದು, ಅದೇನು ಮಾಡೋಕ್ಕೋಗಲ್ಲ ಜಾಸ್ತಿ. ಹಾಗೆಯೇ ಶುಂಠಿ, ಆಮೇಲೆ ಖಾರದ ಪುಡಿ ಅಂದರೆ ಮೆಣಸಿನ್ಕಾಯಿ ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆ ಬೀಜನೂ ನೆನೆಸಿಟ್ಟಿದ್ದೆ. ಸೊ ಮಿಡಲ್ ಮಿಡಲಲ್ಲಿ ಅದು ಹಲ್ಲಿಗೆ ಸಿಗ್ತಾಯಿದ್ರೆ ಚೆನ್ನಾಗಿ ಅನಿಸುತ್ತಲ್ಲ, ಸೊ ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು, ನಾನು ಔಟ್ಸೈಡು ಹೋಗಿದ್ದೆ ಅಂತ ಹೇಳಿದೆ ಅಲ್ವಾ. ಔಟ್ಸೈಡು ಹೋಗುವಾಗ ನಾವು ನಿಜವಾಗ್ಲೂ ತುಂಬ ಹುಷಾರಾಗಿರಬೇಕು. ನನಗೆ ಇವತ್ತು ಒಂದು ಇನ್ಸಿಡೆಂಟ್ ಆಯಿತು. ಒಂದು ಜಸ್ಟ್ ಮಿಸ್ಸಲ್ಲೇ ತಪ್ಪಿಸ್ಕೊಂಡೆ ಅಂತಲೇ ಹೇಳ್ಬೋದು. ದೇವರು ದೇವ್ರ ದಯೆ ಮತ್ತು ಬೆಳಿಗ್ಗೆ ನಾನು ಯಾರ್ದೋ ಒಳ್ಳೆ ಮುಖ ನೋಡಿದ್ದೀನಿ ಅಂತ ಅನಿಸುತ್ತೆ. ಯಾಕಂತಂದರೆ ನಾನು ಬೈಕಲ್ಲಿ ಹೋಗುವಾಗ ಬಸ್ ಸ್ಟಾಪ್ಗೆ ಹೋಗಿದ್ದೆ. ನಾನು ಬಸ್ ಸ್ಟಾಪಲ್ಲಿ ಬಸ್ ಹಿಂದ್ಗಡೆನೆ, ಅಂದರೆ ನನಗೆ ಅದು ಬಸ್ ಮೂವ್ ಆಗೋ ಥರ ಇತ್ತು. ಸೊ ಮೂವ್ ಆಗ್ತಿದೆ ಅಲ್ವಾ ರೂಟ್ ಕಡೆ ಅಂತ ಹೇಳಿಬಿಟ್ಟು ನಾನು ಅದ್ರ ಹಿಂದ್ಗಡೆನೇ ಹೋದೆ. ಬಟ್ ಅದು ಮುಂದೆ ಹೋಗಿ ಮತ್ತೆ ರಿವರ್ಸ್ ಹಾಕ್ಕೋತಾ ಇದ್ದಾರೆ. ನನಗೆ ಸಡನ್ನಾಗಿ ತುಂಬ ಭಯ ಅಂತ ಅನಿಸ್ಬಿಡ್ತು. ನಾನು ಹಾರನ್ ಮಾಡ್ತಾಯಿದ್ದೀನಿ, ಆದ್ರೂ ಒಂಥರ ಭಯ ಇರತ್ತಲ್ವ ಸಡನ್ನಾಗಿ ಆ ಥರ ಬಂದರೆ. ಸೊ ಆ ಥರ ಭಯ ಆಗಿಬಿಡ್ತು ನನಗೆ. ಆಮೇಲೆ ಅಲ್ಲಿರೋರೆಲ್ಲನೂ ಒಳ್ಳೆ ಒಳ್ಳೆ ಅಂತ ಹೇಳಿಬಿಟ್ಟು ಸ್ಟಾಪ್ ಮಾಡಿಸಿದ್ರು. ಸೊ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಅಷ್ಟೇ ಬಸ್ ಸ್ಟಾಪಲ್ಲಿ ಆಗಿರ್ಬೋದು, ಬೇರೆ ಎಲ್ಲಾದರೂ ಆಗಿರ್ಬೋದು, ಬಸ್ ಹಿಂದೆ ಹೋಗುವಾಗ ನೋಡಿಕೊಂಡು ಹುಷಾರಾಗಿ ಹೋಗಿ. ಅವ್ರು ಆಲ್ರೆಡಿ ಮೂವ್ ಆಗ್ತಾ ಇದ್ದಾರಾ ಇಲ್ಲ ಅಂತಂದರೆ ರಿವರ್ಸ್ ತಗೊಳಕ್ಕೆ ಏನಾದರೂ ಮೂವ್ ಆಗಿದ್ದಾರಾ ಅದನ್ನು ನೋಡ್ಕೊಂಡು ಹೋಗಿ. ನನಗೆ ನನಗೆ ಅದು ನಾನು ಅವರು ಮೂವ್ ಮಾಡಿದ್ದಾರೆ ಅಂತಲೇ ಅದ್ರ ಹಿಂದೆ ಹೋದೆ, ಬಟ್ ಆ ಥರ ಇನ್ಸಿಡೆಂಟ್ ಆಯಿತು. ನಿಜವಾಗ್ಲೂ ನನಗೆ ಒಂದು ಕ್ಷಣ ಅಂತೂ ತುಂಬ ಭಯ ಅನಿಸ್ಬಿಡ್ತು. ಏನಪ್ಪ ಇದು ಈ ಥರ ಆಯ್ತಲ್ಲ ಅನ್ನೋ ಥರ ಅನಿಸ್ಬಿಡ್ತು. ಸೊ ಹಾಗಾಗಿ ನಿಮಗೂ ಸಹ ಹೇಳ್ತಾ ಇದ್ದೀನಿ. ಇನ್ನೊಂದು ರೋಡಲ್ಲಿ ಹೋಗುವಾಗೂ ಅಷ್ಟೇ ನಿಧಾನಕ್ಕೆ ಹೋಗಿಬಿಟ್ಟು ಆ ಕಡೆ ಈ ಕಡೆ ಎಲ್ಲನೂ ಹೋಗಿಬಿಟ್ಟು ಬನ್ನಿ, ನೋಡಿಕೊಂಡು ಹೋಗ್ಬಿಟ್ಟು ಬರಬೇಕಾಗತ್ತೆ. ನನ್ನ ಎಕ್ಸ್ಪೀರಿಯೆನ್ಸು <laughs> ಇವತ್ತೊಂದು ಈ ಥರ ಆಯಿತು. ನನಗೆ ಆ್ಯಕ್ಚುಲಿ ಬಲಗಣ್ಣು ಹೊಡ್ಕೊತಾನೆ ಇತ್ತು, ನಾನು ಏನೋ ಇರಬೇಕು ಏನೋ ಇರುತ್ತೆ ಸಮಥಿಂಗ್ ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಅದು ಈ ರೀತಿ ಆಯಿತು. ಇನ್ನೊಂದೇನೆಂದರೆ ದೇವ್ರ ದಯೆಯಿಂದ ಏನೂ ಆಗಲಿಲ್ಲ. ಸೊ ಅದೊಂದಕ್ಕೆ ತುಂಬ thanks. ನಾನು ಅದನ್ನೇ ಹೇಳ್ತಾಯಿದ್ರು ನಮ್ಮ ಮನೆಯವರು, ಇವತ್ತು ಒಳ್ಳೆಯವ್ರ ಮುಖ ನೋಡಿದೀಯಾ ಅಂತ. ನಾನು ಯೂಶ್ವಲಿ ಮಾರ್ನಿಂಗ್ ಎದ್ದ ತಕ್ಷಣ ನಾನು ಯಾರ ಮುಖನೂ ನೋಡಲ್ಲ, ನಾನು ನೋಡೋದೇ ದೇವ್ರ ಮುಖ. ಸೊ ಮಾರ್ನಿಂಗ್ ಎದ್ದೇಳ್ದಾಗೂ ದೇವ್ರ ಮುಖನೇ ನೋಡೋದು, ಮತ್ತು ನೈಟ್ ಮಲಗುವಾಗೂ ಕೂಡ ನಾನು ದೇವ್ರ ಮುಖ ನೋಡಿನೇ ಮಲಗೋದು. ಸೊ ನನಗೆ ಅನಿಸ್ತು ನನ್ನನ್ನು ದೇವರೇ ಕಾಪಾಡಿದ್ದಾರೆ ಅಂತ. ನನಗೆ ಇನ್ನೊಂದು ನಂದೇನು ಅಷ್ಟೊಂದು ಭಯ ಇರಲಿಲ್ಲ, ಬಟ್ ಮಗು ಇದೆ ಅಲ್ವಾ, ಸೊ ಮಗುದು ತುಂಬ ಟೆನ್ಷನ್ ಆಗಿಬಿಡ್ತು ಒಂದೇ ಕ್ಷಣಕ್ಕೆ, ಆ ಥರ ಅನಿಸ್ಬಿಡ್ತು. ಸೊ ನೀವು ಅಷ್ಟೇ ಹೋಗಿ ಬರಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿಕೊಂಡು ಹೋಗ್ಬಿಟ್ಟು ಬನ್ನಿ, ಒಂದಲ್ಲ ಒಂದೆರಡು ಸರಿ ನೋಡಿಕೊಂಡು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತೀನಿ. ಸೊ ಹಾಗೇ ಇವತ್ತು ನಾನು ಒಂದು ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೋಗಿದ್ದಿದ್ದು. ಅದೇ ನಾನು ಸ್ಯಾರೀಸು ಬ್ಲೌಸ್ ಸ್ಟಿಚ್ ಮಾಡೋಕ್ಕಂತ ಕೊಟ್ಟಿದ್ದೆ. ಸೊ ಅವರು ಬ್ಲೌಸು ಸ್ಟಿಚ್ ಆಗಿದೆ ಅಂತ ಹೇಳಿದ್ರು. ಸರಿ ಆಯಿತು, ಹಂಗೆ ತಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಬ್ಲೌಸ್ ತಗೊಂಡು ಆನಂತರ ಅದಕ್ಕೆ ನಾನು ಬೀಡ್ಸ್ ಹಾಕ್ಕೊಳ್ಳೋಣ, ಹ್ಯಾಂಗಿಂಗ್ ಬೀಡ್ಸು ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಸ್ಯಾರಿಗೆ ಕುಚ್ಚು ಕೂಡ ನಾನೇ ಹಾಕ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಮೆಟೀರಿಯಲ್ಲು ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ ಬ್ಲೌಸ್ ತಗೊಂಡು. ಸೊ ಎಲ್ಲನೂ ಅಂದರೆ ನಾನು ಹೋಗೋಕ್ಕೆ ಮುಂಚೆನೇ ಇದು ಇನ್ಸಿಡೆಂಟ್ ಎಲ್ಲ ಆಯಿತು. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಹೋಗಿ ಎಲ್ಲ ಇದು ಮಾಡಿಕೊಂಡು ಬಂದಿದ್ದಾಯಿತು. ಹಾಗೆಯೇ ಇದು ಕುರ್ಕುಲ್ ತಿಂಡಿ ನಿಪ್ಪಟ್ಟು. ಸೊ ನಾವು ನಿಪ್ಪಟ್ಟು ಅಂತ ಹೇಳ್ತೀವಿ, ಈ ಕಡೆ ಎಲ್ಲನೂ ಬೇರೆ ಇದಕ್ಕೆ ಇನ್ನೂ ಒಂದು ನೇಮು ಕೂಡ ಇದೆ, ಬಟ್ ನಾವೆಲ್ಲನೂ ನಿಪ್ಪಟ್ಟು ಅಂತಲೇ ಹೇಳೋದು. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಉಂಡೆ ಥರ ಮಾಡಿಕೊಂಡು ಇಟ್ಕೋಬೇಕು. ಸೊ ಅದನ್ನು ಆರ್ದಂಗೆ ನೋಡ್ಕೋಬೇಕು. ನೋಡಿಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕದು ಉಂಡೆಗಳು ಮಾಡಿಕೊಂಡು ಅದ್ರ ಮೇಲೆ ಒಂದು ಕವರ್ ಹಾಕ್ಕೊಂಡು ನೀವು ಬಟರ್ ಪೇಪರ್ ಆದರೂ ತಗೋಬೋದು, ಇಲ್ಲ ಅಂತಂದರೆ ಎಣ್ಣೆದು ಇರುತ್ತಲ್ವ ಪೇಪರು, ಸೊ ಅದನ್ನಾದರೂ ತಗೋಬೋದು. ತಗೊಂಡು ಈ ರೀತಿಯಾಗಿ ಇರೋ ಬಾಕ್ಸ್ನ ತಗೊಂಡು ಆ ಆ ಥರ ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ಸೈಜ್ಗೆ ಬರುತ್ತೆ. ನಿಪ್ಪಟ್ಟು ಯಾವ ಸೈಜಲ್ಲಿರುತ್ತೋ ಆ ಸೈಜ್ಗೆ ಬರುತ್ತೆ. ಇಲ್ಲ ಅಂತಂದರೆ ನೀವು ಕೈಯಲ್ಲಿ ಕೂಡ ಹಂಗೆ ತಟ್ಕೊಂಡು ಬಿಡ್ಬೋದು. ನಾನು ನಾನು ಈ ಮೆಥಡನ್ನ ಯೂಸ್ ಮಾಡಿದೆ, ಏಕಂತಂದರೆ ಬೇಗನೆ ಆಗೋಗುತ್ತೆ. ಸೊ ಹಾಗಾಗಿ ನಾನು ಇದೇ ಥರನೇ ಹಾಕಿ ಮಾಡಿಬಿಟ್ಟು ಒಂದೊಂದಾಗೆ ಎಣ್ಣೆಯಲ್ಲಿ ಬಿಟ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಸೊ ಇದು ಒಂದು ಸ್ವಲ್ಪ ಅಂಟಿರ ಅಂದರೆ ಪೇಪರ್ಗೆ ಅಂಟ್ಕೊಂಡಿರತ್ತೆ. ಸೊ ಫಸ್ಟು ನೀವು ಎಣ್ಣೆ ಹಾಕಿಬಿಟ್ಟು ಆನಂತರ ಕೈಗೂ ಸಹ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀವು ಇದನ್ನು ತೆಗೆದು ಒಂದೊಂದಾಗಿ ಈ ರೀತಿಯಾಗಿ ನೀವು ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ. ಸೊ ನಾನು ಒಂದೊಂದಾಗಿ ಬಿಟ್ಟು ಇದು ಮಾಡ್ಕೊತಾ ಇದ್ದೀನಿ. ಒಂದೊಂದಿಲ್ಲ ಅಂತಂದ್ರೂ ನೀವು ಎರಡು ಮೂರು ನಾಲ್ಕು ಆ ರೀತಿಯಾಗಿ ಕೂಡ ಬಿಡ್ಬೋದು. ನಾನು ಸ್ಟಾರ್ಟಿಂಗ್ ಅಂತ ಹೇಳಿಬಿಟ್ಟು ಒಂದೆರಡು ಬಿಡ್ತಾ ಇದ್ದೀನಿ ಅಷ್ಟೇ, ಒಂದು ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಫ್ಲೇಮ್ನು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಸಿಟಿಗೆ ಹೋಗಿದ್ದೆ ಅಲ್ವಾ, ಸೊ ಇನ್ನು ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇದು ಬ್ಲೌಸು ನಾನು ಸ್ಟಿಚಿಂಗಿಗೆ ಕೊಟ್ಟಿದ್ದೆ ಅವ್ರ ಹತ್ರ. ಅವರು ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ. ಸೊ ನೋಡಿ, ಈ ಥರ ವರ್ಕ್ ಹಾಕ್ಸಿದ್ದೆ, ಕಟ್ ವರ್ಕ್ ಇದು. ಸೊ ಇದಕ್ಕೆ ಈಗ ನಾನೇ ಬೀಡ್ಸು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ಹ್ಯಾಂಗಿಂಗ್ ಬೀಡ್ಸ್ ಬರುತ್ತಲ್ವ, ಸೊ ಅದನ್ನು ನಾನೇ ಹಾಕ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ತಗೊಂಡು ಬಂದೆ. ಮತ್ತು ಇನ್ನು ಸ್ಯಾರಿಗೂ ಕೂಡ ಕುಚ್ಚು ಕಟ್ಟಿಲ್ಲ, ಕುಚ್ಚು ಸಹ ನಾನೇ ಕಟ್ಕೊಳ್ಳೋಣ, ಏನು ಏನಿವೆ ಮನೆಯಲ್ಲೇ ಇದ್ದೀನಲ್ವ, ಸೊ ಹಾಗಾಗಿ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಏನೇನು ಮೆಟೀರಿಯಲ್ಸ್ ಬೇಕು ಅವೆಲ್ಲನೂ ತಗೊಂಡು ಬಂದೆ. ನೋಡಿ, ಸ್ಯಾರಿ ಈ ಕಲರ್ ಬರುತ್ತೆ. ಸೊ ಹಾಗಾಗಿ ಹ್ಯಾಂಗಿಂಗ್ ಬೀಡ್ಸನ್ನು ನಾನು ತಗೊಂಡು ಬಂದಿದ್ದೀನಿ. ಇದನ್ನು ಮೊನಾಲಿಸಾ ಬೀಡ್ಸ್ ಅಂತ ಕೂಡ ಕರೀತಾರೆ. ಬಟ್ ನಾನೇನು ಆ ಥರ ಏನು ಕೇಳಲಿಲ್ಲ, ಬ್ಲೌಸ್ಗೆ ಹ್ಯಾಂಗಿಂಗ್ ಬೀಡ್ಸ್ ಕೊಡಿ ಅಂತ ಹೇಳಿಬಿಟ್ಟು ಈ ಕಲರ್ ತೋರಿಸಿದ್ರೆ ಅವರೇ ಕೊಡ್ತಾರೆ. ಆಮೇಲೆ ಈ ಥರದ್ದು ತಗೊಂಡು ಬಂದೆ. ಅಂದರೆ ಅದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಲೆಂತಿಯಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಆಮೇಲೆ ಈ ಥರದ್ದನ್ನು ತಗೊಂಡು ಬಂದೆ. ಇದು ಇನ್ನೊಂದು ಬ್ಲೌಸ್ ಇದೆ, ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ಇರುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಬೇರೆ ಥರ ಮಾಡೋಣ, ಇದಕ್ಕೆ ಬೇರೆ ಥರ ಮಾಡೋಣ ಅಂತ ಹೇಳಿ ಈ ಶುಗರ್ ಬೀಡ್ಸ್ ತಗೊಂಡು ಬಂದೆ. ಮತ್ತು ಶುಗರ್ ಬೀಡ್ಸು ಇದಕ್ಕೆ ತಗೊಂಡು ಬಂದೆ, ಯಾಕಂತಂದರೆ ನೆಕ್ಸ್ಟ್ ಇವಾಗ ಇನ್ನೊಂದು ಸ್ಯಾರಿ ಕೊಟ್ಟಿದ್ದೀನಿ, ಅದು ಇದೇ ಥರ ಇದೆ. ಅದಕ್ಕೆ ಕಲರ್ ಈ ರೀ ಈ ರೀತಿ ಇದೆ. ಬ್ಲೌಸ್ ಬಂದು ಪಿಂಕ್ ಕಲರ್ ಇದೆ. ಸೊ ಪಿಂಕ್ ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಅದನ್ನು ತಗೊಂಡು ಬಂದೆ. ಅದ್ರ ಜೊತೆಗೆ ಈ ಶುಗರ್ ಬೀಡ್ಸು ಒಂದು ಎರಡು ಇಲ್ಲ ಮೂರು ಮೂರು ಆ್ಯಡ್ ಮಾಡಿಕೊಂಡ್ರೆ ಆ ಲೆಂತ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಇದು ಜರಿ ಥ್ರೆಡ್ಡು, ಇದು ಬಂದು ನಾನು ಕುಚ್ಚು ಹಾಕಬೇಕು ಅಂತ ಹೇಳಿದ್ನಲ್ಲ, ಸೊ ಅದಕ್ಕಾಗಿ ತಗೊಂಡು ಬಂದೆ. ಇದು ಇದನ್ನ ಹ್ಯಾಂಗಿಂಗ್ ಬೀಡ್ಸು ಸ್ಟಿಚ್ ಮಾಡೋಕ್ಕೆ ಬೇಕಲ್ವಾ, ಸೊ ಹಾಗಾಗಿ ಪಿಸ್ತಾ ಗ್ರೀನ್ದು ಸೇ ಸೇಮ್ ಬ್ಲೌಸ್ ಯಾವ ಕಲರ್ ಇದೆ ಅದರದ್ದು ಥ್ರೆಡ್ಡು ತಗೊಂಡು ಬಂದಿದ್ದೀನಿ. ಇದು ಬಂದುಬಿಟ್ಟು ಕುಚ್ಚು ಹಾಕೋಕ್ಕೆ ಸಿಲ್ಕ್ ಥ್ರೆಡ್ಡು ನೋಡಿ ಈ ಥರದ್ದು. ಮತ್ತು ಸೇಮ್ ಇದು ಸ್ಯಾರಿದು, ಸ್ಯಾರಿ ಈ ಕಲರ್ ಇದೆ, ಬ್ಲೌಸ್ ಈ ಕಲರ್ ಇದೆ. ಸೊ ಎರಡಕ್ಕೂ ಮ್ಯಾಚ್ ಆಗೋ ಥರ ತಗೊಂಡು ಬಂದೆ. ಇದು ಇನ್ನೊಂದು ಪಿಂಕ್ ಬ್ಲೌಸ್ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಇದು ಇರಲಿ ಗೋಲ್ಡ್ ಕಲರು ಅಂತ ಹೇಳಿಬಿಟ್ಟು ಇದನ್ನೊಂದು ತಗೊಂಡು ಬಂದಿದ್ದೀನಿ. ಇದು ಸಿಲ್ಕ್ ಥ್ರೆಡ್ಡು, ಇದು ಅಷ್ಟೇ ಪಿಂಕ್ ಕಲರ್ ಬ್ಲೌಸ್ಗೆ ಇದೆ ಅಲ್ವಾ. ಸೊ ಸ್ಯಾರಿ ಬ್ಲೌಸ್ ಎರಡನ್ನೂ ಕಾಂಬಿನೇಷನ್ ತಗೊಂಡು ಕುಚ್ಚು ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದೊಂದು ಮತ್ತು ಇದೊಂದು. ಇದು ಆಲ್ರೆಡಿ ನನ್ನ ಹತ್ರ ಮನೆಯಲ್ಲಿ ಮೊದಲೇ ಇತ್ತು. ಸೊ ಇವೆರಡು ಮ್ಯಾಚ್ ಆಗುತ್ತೆ. ಇನ್ನು ಸ್ಯಾರಿಗೆ ಮತ್ತು ಬ್ಯಾಂಗಲ್ಸೂ ಮತ್ತೆ ಮತ್ತೆ ಯಾರು ಹೋಗೋರು ಪುನಃ ಅಂತ ಹೇಳ್ಬಿಟ್ಟು ಆ ಬ್ಯಾಂಗಲ್ಸು ಕೂಡ ತಗೊಂಡು ಬಂದುಬಿಟ್ಟೆ. ಇನ್ನು ಈ ಬೀಡ್ಸ್ ಬಂದುಬಿಟ್ಟು ಕುಚ್ಚು ಹಾಕೋವಾಗ ಯೂಸ್ ಮಾಡ್ಕೊಳ್ಳೋಣ, ಡಿಸೈನ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಇವುಗಳನ್ನ ತಗೊಂಡು ಬಂದಿದ್ದೀನಿ. ಇವು ಬಂದುಬಿಟ್ಟು ನೀಡಲ್ಸು ತುಂಬ ಚಿಕ್ಕದಿದೆ. ಇದು ಬಂದು ಶುಗರ್ ಬೀಡ್ಸ್ನ ಯೂಸ್ ಮಾಡೋಕ್ಕೆ ಸ್ಟಿಚ್ ಮಾಡಿ ಸ್ಟಿಚ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಆಮೇಲೆ ಇದು ಕುಚ್ಚು ಹಾಕೋಕ್ಕೆ ನೀಡಲು. ಸೊ ಇಷ್ಟು ಶಾಪ್ ಮಾಡ್ಕೊಂಡು ಬಂದೆ ಇವತ್ತು ಹೋಗಿ ನಾನು. ಯಾಕಂತಂದರೆ ಮನೆಯಲ್ಲೇ ಇದ್ದೀನಲ್ವ ಸುಮ್ಮನೆ. ಸೊ ಯಾಕೆ ಕುಚ್ಚಿಗೆ ಏನಿಲ್ಲ ಅಂದರೂ ಬೇಬಿ ಕುಚ್ಚು ಹಾಕಿಸ್ಕೊಂಡ್ರು, ಸಿಂಪಲ್ಲಾಗಿ ಬೇಬಿ ಕುಚ್ಚು ಅಂತಂದರೂ ಕೂಡ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಆ ರೀತಿಯಾಗಿ ಕೊಡಬೇಕಾಗತ್ತೆ. ಸೊ ಯಾಕೆ ಮನೆಯಲ್ಲೇ ಇದ್ದೀವಲ್ಲ ನಾವೇ ಹಾಕ್ಕೋಬೋದು ಅಂತ ಹೇಳಿಬಿಟ್ಟು ನಾನೇ ಎಲ್ಲ ಮೆಟೀರಿಯಲ್ಲು ತಗೊಂಡು ಬಂದೆ. ನನಗೆ ಇಷ್ಟು ಮೆಟೀರಿಯಲ್ಗೂ ಜಸ್ಟ್ ಸೆವೆನ್ ಹಂಡ್ರೆಡ್ ಆಯಿತು ಇಷ್ಟಕ್ಕೂ. ಇನ್ನು ಬೇರೆ ಕಡೆ ಇವಾಗ ನಾವು ನಾರ್ಮಲಾಗಿ ಸ್ಟಿಚಿಂಗೇ ಕೊಟ್ರೇನು ಬೀಡ್ಸ್ ಹಾಕೋಕ್ಕೆ ಒಂದು ಸ್ಯಾರಿಗೆ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ತಗೊಳ್ತಾರೆ ಬೀಡ್ಸ್ ಸ್ಟಿಚ್ ಮಾಡೋಕ್ಕೆ. ಪ್ಲಸ್ ಕುಚ್ಚು ಹಾಕೋಕ್ಕೆ ಸಿಕ್ಸ್ ಹಂಡ್ರೆ ಅಂದರೆ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಬೇಬಿ ಕುಚ್ಚು ಅಂದರೆ two fifty three hundred, crochet ಕುಚ್ಚು ಅಂತಂದರೆ ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ಆ ರೀತಿ ಎಲ್ಲ ತಗೊಳ್ತಾರೆ. ಅದಕ್ಕೆ ನಾನು ಈಗ ನೋಡಿ ನನಗೆ ಮೆಟೀರಿಯಲ್ ಎಲ್ಲ ಕೂಡ ಸೆವೆನ್ ಹಂಡ್ರೆಡ್ಗೆ ಸಿಕ್ತು. ಇಷ್ಟರಲ್ಲಿ ನಾನು ಎರಡು ಬ್ಲೌಸ್ಗೆ ಬೀಡ್ಸ್ ಹಾಕ್ಕೊಂಡು ಇನ್ನೂ ಉಳಿಯತ್ತೆ. ಆಮೇಲೆ ನಾನು ಕುಚ್ಚು ಸಹ ಎರಡಕ್ಕೂ ಹಾಕ್ಕೋಬೋದು, ಎರಡು ಸ್ಯಾರಿಗೂ ಹಾಕ್ಕೋಬೋದು. ಇಷ್ಟು ಸೇರಿಸಿ ನನಗೆ ಸೆವೆನ್ ಹಂಡ್ರೆಡೇ ಆಯಿತು. ಆ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ನಮಗೆ ಅರ್ಧಕ್ಕರ್ಧ ಅಮೌಂಟು ಸೇವ್ ಆಗುತ್ತೆ. ಸೊ ಹಾಗಾಗಿ ನಾನೇ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದೆ. ಹಾಗೆಯೇ ತುಳಸಿ ಸ್ವಲ್ಪ ಇತ್ತು. ಸೊ ತುಳಸಿನ ಅದನ್ನು ಕಟ್ಟಿ ಫೋಟೋಸ್ಗೆ ಹಾಕೋಣ ಅಂತ ಹೇಳಿಬಿಟ್ಟು ಇವರು ನಮ್ಮ ಯಜಮಾನ್ರು ಇದನ್ನು ಕಿತ್ಕೊಂಬಂದಿರೋದು. ಅವರು ತುಂಬ, ನಾನು ಕೊನೆ ಕೊನೆ ಬಿಡಿಸ್ಕೊಂಡು ಬಾ, ಕಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರೆ ಫುಲ್ ಗಿಡ ಗಿಡನೇ ಕಿತ್ಕೊಂಡು ಬಂದಿರೋ ಥರ ನೋಡಿ ಎಷ್ಟು ದೊಡ್ಡ ದೊಡ್ಡ ರೆಂಬೆಗಳನ್ನ ಕಿತ್ಕೊಂಡು ಬಂದಿದ್ದಾರೆ. ಸೊ ನೀವು ಈ ಥರ ಮಾಡೋಕ್ಕೆ ಹೋಗಬೇಡಿ, ಕೊನೆ ಕೊನೆಯಲ್ಲಿರೋದು ಮಾತ್ರ ಕಿತ್ಕೊಂಡು ಬನ್ನಿ. ನೋಡಿ ಇಷ್ಟೆಲ್ಲ ವೇಸ್ಟ್ ಆಗತ್ತೆ ಇಲ್ಲ ಅಂತ ಅಂದರೆ ಸರಿ ಇನ್ನು ಏನು ಮಾಡೋದು, ಬಿಡಿಸ್ಬಿಟ್ಟು ಕಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಕಟ್ತಾಯಿದ್ದೀನಿ. ಕಟ್ಟಿ ಫೋಟೋಸ್ಗೆ ಹಾಕೋಣ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು. ಇನ್ನೊಂದು ತುಳಸಿ ಕೂಡ ತುಂಬ ಶ್ರೇಷ್ಠ ಅಲ್ವಾ ಫೋಟೋಸ್ಗೆ. ಸೊ ಹಾಗಾಗಿ ಸಿಟಿಗೆ ಹೋಗಿ ಬಂದು ಇದೆಲ್ಲ ಮಾಡಿ ಕಟ್ಟಿ ಇಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗು ಇದು. ಮತ್ತು ಇನ್ನು ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಸೊ ಈವ್ನಿಂಗ್ ಏನಾದರೂ ಅಡುಗೆ ಮಾಡಬೇಕು, ಆಮೇಲೆ ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸು ತಿನ್ನಬೇಕು. ಯೂಶ್ವಲಿ ನಾನು ಕನ್ಸೀವ್ ಆದಾಗಿಂದ ಟೀ ಕಾಫಿ ಅದನ್ನೆಲ್ಲ ತುಂಬ ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಮೊದಲಿಂದ ಕೂಡ ಏನು ಟೀ ಕಾಫಿ ಎಲ್ಲ ಕುಡಿಯಲ್ಲ, ಬಟ್ ಇವಾಗ ಒಂದೊಂದು ಸರಿ ಕುಡಿಬೇಕು ಅನಿಸುತ್ತೆ, ಹಾಲು ಕುಡಿಬೇಕು ಅಂತ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ಯಾವಾಗಲಾದರೂ ಕುಡಿಬೇಕು ಅಂತ ಅನಿಸಿದ್ದಾಗ ಮಾತ್ರ ಕುಡಿಯೋಕ್ಕೆ ಟ್ರೈ ಮಾಡ್ತೀನಿ, ಕುಡಿದು ಬಿಡ್ತೀನಿ. ಯಾಕಂತಂದರೆ ಏನು ಆಸೆಗಳು ಇಟ್ಕೊಂಡಿರಬಾರ್ದು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಇನ್ನೊಂದು ಪ್ರೆಗ್ನೆಂಟ್ ಲೇಡೀಸ್ನ ಹರ್ಟ್ ಮಾಡೋದಾಗಿರ್ಬೋದು, ಅವ್ರನ್ನ ಬೈಯೋದಾಗಿರ್ಬೋದು ಮಾಡಬಾರ್ದು ಅಂತ ಹೇಳ್ತಾರೆ ಈ ಟೈಮಲ್ಲಿ. ಸೊ ಅವರು ನಮ್ಮ ಶತ್ರುಗಳಾಗಿದ್ದರೂ ಕೂಡ ಈ ಟೈಮಲ್ಲಿ ಅವ್ರನ್ನ ಪ್ರೀತಿಯಿಂದ ನೋಡ್ಕೋಬೇಕು, ಅವರು ಏನು ಕೇಳಿದ್ರು ಇಲ್ಲ ಅನ್ನಬಾರ್ದು ಅಂತಲೂ ಹೇಳ್ತಾರೆ. ನಾನು ಯಾರೋ ಹೇಳಿರೋದು ಕೇಳಿದ್ದೀನಿ ಅಷ್ಟೇ, ಬಟ್ ನನಗೆ ಗೊತ್ತಿಲ್ಲ ಏನಂತ ನಿಜ ಹಂಡ್ರೆಡ್ ಪರ್ಸೆಂಟಾಗಿ ಏನಂತ ನನಗೆ ಗೊತ್ತಿಲ್ಲ. ಬಟ್ ಹೇಳ್ತಾ ಇರ್ತಾರಲ್ವಾ, ಯೂಶ್ವಲಿ ಪ್ರೆಗ್ನೆಂಟ್ ಲೇಡೀಸ್ನ ಹರ್ಟ್ ಮಾಡಬಾರ್ದು, ಬೈಬಾರ್ದು, ಅವ್ರಿಗೇನು ಇಷ್ಟನೋ ಅದು ಕೊಡಿಸ್ಬೇಕು, ಏನು ಇಷ್ಟನೋ ಅದು ತಿನ್ನಿಸ್ಬೇಕು, ಆ ಥರ ಎಲ್ಲ ಹೇಳ್ತಾ ಇರ್ತಾರಲ್ವ. ಸೊ ಹಾಗಾಗಿ ಸೊ ಸೊ ನಾನು ಯಾರೋ ಹೇಳೋದನ್ನು ಕೇಳಿದ್ದೆ, ಸರಿ ಅಂತ ಹೇಳಿಬಿಟ್ಟು ನಾನು ನನಗೆ ಇದೆಲ್ಲನೂ ನಾನು ಕನ್ಸೀವ್ ಆದಮೇಲೆ ನನಗೆ ಗೊತ್ತಾಗ್ತಾಯಿದೆ. ಬಿಫೋರ್ ಎಲ್ಲನೂ ಕೇಳಿದ್ದೆ ಅಷ್ಟೇ, ಬಟ್ ನಿಜವಾಗ್ಲೂ ತುಂಬ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ತುಂಬ ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಇರುತ್ತೆ. ಸೊ ಹಾಗಾಗಿ ಏನೋ ಒಂದು ಟೈಮ್ ಇರೋ ಥರ ಮೂಡು ಇನ್ನೊಂದು ಥರ ಇರಲ್ಲ. ಒಂದು ಒಂದು ಟೈಮು ಒಂದೊಂದು ಥರ ಥಿಂಕಿಂಗ್ ಮಾಡ್ತಾ ಇರುತ್ತೆ ಬ್ರೈನು. ಮನಸ್ಸೂ ಅಷ್ಟೇ, ಹೇಳಿದ ಮಾತು ಕೇಳಲ್ಲ, ಒಂದೊಂದು ಸರಿ ಒಂದೊಂದು ಥರ ಅನ್ನಿಸ್ತಾ ಇರುತ್ತೆ. ಸೊ ಯೂಶ್ವಲಿ ಎಲ್ಲರಿಗೂ ಅದೇ ಥರ ಅಂದ್ಕೊಳ್ತೀನಿ, ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ಗೂ ಅದೇ ಥರ ಅಂದ್ಕೊಳ್ತೀನಿ. ಯಾಕಂತಂದರೆ ಅಷ್ಟು ತುಂಬ ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಆಗಿರುತ್ತೆ ಆ ಟೈಮಲ್ಲಿ. ಸೊ ಹಾಗಾಗಿ ಆ ಥರ ಇರುತ್ತೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನೋಡಿ, ಫೈನಲ್ಲಾಗಿ ಈ ರೀತಿಯಾಗಿ ಒಂದು ಹಾರನ ರೆಡಿ ಮಾಡಿದೆ. ಸೊ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you. ಮತ್ತೆ ಬೇರೆ ವಿಡಿಯೋದೊಂದಿಗೆ ಭೇಟಿಯಾಗೋಣ.
Audio Jungle.